ಏನು ಗುರು ಸ್ಪೆಷಲ್?
ಬಿಸಿ.
ಏನ್ ಮಟಲೆ ನೀನು?
ಏನ್ ಗುರು ಸ್ಪೆಷಲ್ ಇವತ್ತು?
ಬಿಸಿ ಬಿಸಿ dosa, chicken curry.
ಇವತ್ತೆಲ್ಲ ಫುಲ್ ಜಾಲಿ ಜಾಲಿ.
ನಮ್ಮ channel like and share, subscribe ಮಾಡ್ಕೊಳ್ಳಿ.
ವಿಡಿಯೋ ಕೊನೆವರೆಗೂ ನೋಡಿ.
ಅಕ್ಕ.
ನೋಡಪ್ಪ, ನಮ್ಮ ಉಮೇಶ್ ಅಣ್ಣಂಗೆ ಬಂತ ಕೇಳಿ ಮೆತ್ಕೊಬಿಟ್ಟವೆ.
ಒಬ್ಬರು ಬಿಟ್ಬಿಡಲ್ಲ, ಬಿಡ್ಸ್ಕೊಂಡಿರ್ತಾನೆ.
ಕನ್ನಡ ಜಾಸ್ತಿ.
ಏನಣ್ಣ ಇವತ್ತು ಸ್ಪೆಷಲ್?
ಏನಿಲ್ಲಪ್ಪ, chicken curry ಮಾಡಿಬಿಟ್ಟು dosa ಮಾಡೋಣ ಅನ್ಕೊಂಡಿದ್ದೀವಿ. ಫಸ್ಟ್ ಚಿಕನ್ ಕರಿಗೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಫ್ರೆಂಡ್ಸ್, ದೋಸೆಗೆ ಮನೆಯಿಂದನೇ ಎಲ್ಲ ದೋಸೆ ಹಿಟ್ಟೆಲ್ಲ ರೆಡಿ ಮಾಡ್ಕೊಂಡ್ ಬಂದಿದ್ದೀವಿ, ಮಾಡ್ಕೊಳ್ಳೋದಷ್ಟೇ.
ಚಿಕನ್ ಕ್ಲೀನಾಗಿ ತೊಳ್ಕೊಂಡಿದೀವಿ, ಸಾಂಬಾರಿಗೆ ರೆಡಿ ಮಾಡೋಣ ಇನ್ನು.
ಫ್ರೆಂಡ್ಸ್, ಎಣ್ಣೆ ಹಾಕೊಳ್ಳಿ.
ಈರುಳ್ಳಿ ಹಾಕೊಳ್ರಿ. ಈರುಳ್ಳಿ ಬ್ರೌನ್ ಕಲರ್ ಆಗಿದ ತಕ್ಷಣ ಚಿಕನ್ ಹಾಕೊಳ್ಳಿ.
ಅವಾಗ ಅಲ್ಲಿ ಮುಂದೆ ಹೋಗ ಕಿತ್ಕೊಂಡ್ ಬರೋದು. ಬೆಳ್ಳುಳ್ಳಿ ಪೇಸ್ಟಾ?
ಚಿಕನ್ ಎಲ್ಲ ಆಯಿಲಲ್ಲಿ ಈ ಥರ ಬಾಯ್ಲ್ ಮಾಡ್ಕೊಳ್ರಿ.
ಎಣ್ಣೆಯಲ್ಲಿ 2 ನಿಮಿಷ ಬಾಯ್ಲ್ ಆಗೈತೆ ಚಿಕನ್ನು. ಇನ್ನು ಬೆಳ್ಳುಳ್ಳಿ ಪೇಸ್ಟ್ ಹಾಕೋಣ. ಮನೆಯಿಂದ ತಂದಿರೋ ಪೇಸ್ಟು, ಚಿಕನ್ ಮಸಾಲ, ಗರಂ ಮಸಾಲ ಸ್ವಲ್ಪ, ಖಾರ ಸ್ವಲ್ಪ ಹಾಕೊಳ್ರಿ ಹಂಗೆ. ರುಚಿಗೆ ತಕ್ಕಷ್ಟು ಉಪ್ಪು.
ಆದ್ರೆ ಈ ಥರ ಹೊರಗಡೆ ಮಾಡ್ಕೊಂಬಂದು ತಿನ್ನೋದು ಚೆನ್ನಾಗಿರುತ್ತಲ್ಲ.
ಸೂಪರ್.
ಸೂಪರ್ ಆಗಿರುತ್ತಪ್ಪು. ಉಮೆ, ನೀರು ಸ್ವಲ್ಪ ಹಾಕಪ್ಪ, ಚಿಕನ್ ಬೇಯ್ಲಂಗೆ. ಶಿವ, ಹೆಂಗಿರ್ತತೆ ಕಾಡಲ್ಲಿ ಮಾಡ್ತಾ ಇದ್ರೆ?
ಆದ್ರೂ ಇದು ಅವಾಗವಾಗ ಈ ಥರ ಮಾಡಿ ತಿನ್ನೋದು ತುಂಬ ಖುಷಿ ಕೊಡುತ್ತಲ್ಲ, ಮನಸ್ಸಿಗೆ ಏನೋ ಒಂಥರ ನೆಮ್ಮದಿಯಪ್ಪ.
ಹೆಂಗಿರುತ್ತೆ?
ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ ಈ ಥರ ಎಲ್ಲ ಮಾಡಿ ತಿನ್ನೋದು ಚೆನ್ನಾಗಿದೆ.
ಜಾಲಿ ಜಾಲಿ.
ಆದರೂ ಹುಡುಗರೆಲ್ಲ ವೀಡಿಯೋ ನೋಡಿಬಿಟ್ಟು ಯಾವ್ದ್ಯಾವ್ದಕ್ಕೂ ಲೈಕ್ ಮಾಡ್ತಾರೆ, ಸಬ್ಸ್ಕ್ರೈಬ್ ಮಾಡ್ತಾರೆ. ನಮ್ಮ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ನೀವು ಸ್ವಲ್ಪ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸ್ವಲ್ಪ ಹೆಲ್ಪ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಮಾಡಿ, ಶೇರ್ ಮಾಡ್ಕೊಳ್ಳಿ.
ನೀವು ಈ ಥರ ಸವಿರಿ, ಎಲ್ಲಾದರೂ ಹೋಗಿ ಮಾಡಿ ತಿಂದು ಎಲ್ಲ ಚೆನ್ನಾಗಿರುತ್ತೆ.
ಹಾಕ ಅದಕ್ಕೆ ಇನ್ನೊಂದು ಐತೆ ನೋಡಿ.
ಎಲ್ಲ ಎಣ್ಣೆ ಜಾಸ್ತಿ ಇತ್ತು.
ದೋಸೆ ಮಾಡೋಣ ಇನ್ನು, ಚಿಕನ್ ರೆಡಿ ಆಯ್ತು.
ಯಾವ್ದೋ ಬುರ್ರಿ ಎಣ್ಣೆನೇ ಅಂತ.
ಫ್ರೆಂಡ್ಸ್, ದೋಸೆ ಹಾಕ್ತಾ ಇದೀವಿ ಇವಾಗ, ಬಿಸಿ ಬಿಸಿ ದೋಸೆ.
ಈ ಕಡೆ
ಸೊ ನಾಪೇನ್ ಮ್ಯಾಚ್
ತಿರುಲಾ.
ನೀರು ಅಂದ್ರೆ ಅದ್ರಲ್ಲಿ ಮಾಡೋದು ಒಂದು ವಿಡಿಯೋ ಹಂಗೆ ಮತ್ತೆ ಹಾಕ್ಲಾ? ಬಿಡು. ಅದ್ರಾಗೆ.
ಆ ಕಲ್ಲ ಅವಾಗ್ಲೇ ಏನಕ್ಕೆ ಇಕ್ಕಿದ್ದು?
ಫುಲ್ ಹಾಕ್ಬಿಡು. ಅದೇ ಹೇಳ.
ಉಪ್ಪೇ ನೋಡ. ಎಣ್ಣೆ ಜಾಸ್ತಿ.
ಗೈಸ್, ಫುಲ್ ಜಲಿ ಜಲಿ ಹೊತ್ತು ದೋಸೆ ಮತ್ತೆ ಚಿಕನ್.
ಓ, ನಾವು ಉಮೇಶಣ್ಣ ದೋಸೆ ಮಾಡ್ತಾರೆ ಗುರು. ಫಸ್ಟ್ ಟೈಮ್ ಮಾಡ್ತಾ ಇರೋದು ಉಮೇಶಣ್ಣ.
ಅದಕ್ಕೆ ಹಾಕು.
ಅದಕ್ಕೆ ಬೆಂಕಿ ಹಾಕ ಇನ್ನಲ್ಲೇ, ಇನ್ನೂ ಉರ್ಸೋದನ್ನ ಚೆನ್ನಾಗಿ, ಇನ್ನೂ ಚೆನ್ನಾಗಿ ಇದು ಮಾಡ್ಬೇಕು ಅದು.
ಹಾಕ ಇದು. ಫ್ರೆಂಡ್ಸ್, ಚಿಕನ್ ಎಲ್ಲ ರೆಡಿ ಆಯ್ತು. ಫೈನಲ್ ಆಗಿ ಕೊತ್ತಂಬರಿ ಸೊಪ್ಪು ಹಾಕಿ ಇಳಿಸ್ಕೊಂಡ್ಬಿಡೋಣ.
ಟೇಸ್ಟ್ ಸಖತ್ತಾಗಿರುತ್ತೆ ಕೊತ್ತಂಬರಿ ಸೊಪ್ಪು ಹಾಕಿದ್ರೆ.
ಎಲೆ ಇನ್ನೊಂದು ಕೊಡಲಿ, ಯಾವ ಕಡೆ ಇದೆ?
ಎಲೆ ಜಾಸ್ತಿ ಸಿಕ್ಕಿದಾಗ ಇನ್ನೊಂದು ಕೊಡ್ರ. ನಿನಗೆ.
ಎರಡು ಪ್ಲೇಟ್ ಐತೆ ಸುಮ್ಮನೆ, ಆ ಪ್ಲೇಟ್.
ಎಲೆ ಇನ್ನೊಂದು ಇಲ್ಲೇನಾ? ಅದೇ ಎತ್ಕೊಳಮ್ಮ.
ಸೂಪರ್ ಒಂದು.
ಇರು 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 ಇರು. ಅವು ಎತ್ತರ ಪುಟ್ಕೋರ.
ಚಿಕನ್ನು ಪ್ಲಸ್ ದೋಸೆ ತಿಂದು ಟೇಸ್ಟ್ ಮಾಡೋಣ. ಸಕ್ಕತ್ತಾಗಿದೆ, ಸೂಪರ್.
ಚಿಕನ್ ಕ್ಲೀನಾಗಿ ಬಂದೈತೆ. ಸೂಪರ್ ಸೂಪರ್ ನಿಮಗೆ ಟೇಸ್ಟ್ ಗುರು. ಚಿಕನ್ ಕರಿಗ ದೋಸೆಗ ಅದು ಈ ನೇಚರಲ್ಲಿ ಮಾಡ್ಕೊಂಡು ತಿಂತಾ ಇದ್ರೆ ನೆಕ್ಸ್ಟ್ ಲೆವೆಲ್ ಐತೆ.
ದೋಸೆಗೂ ಸಖತ್ತಾಗೈತೆ.
ಅದು ಇವತ್ತು ನಾವು ಬೆಂಗಳೂರಿಂದ ಕರ್ಸಿದ್ದೀವಿ ಭಟ್ರನ್ನ ಮಾಡೋಕ್ಕೆ. ಸರಿಯಾಗಿ ಮಾಡೋಣ dosa chicken curry ಮಾತ್ರ. ನೀವು ಒಂದ್ಸತಿ ಟೇಸ್ಟ್ ನೋಡ್ರಿ, ಹಿಂಗೆ ಬಂದು ಸಖತ್ತಾಗಿರುತ್ತೆ. ಮಾಡೋಣ ಸೂಪರ್ ಆಗೈತ ಬಹು, ಬೇರೆ ಲೆವೆಲ್
ಬೊಬ್ಬ ಚಿಂಪೆ ಸೇವ.
ಸೂಪರ್ ಆಗೈತವ.
ಗೈಸ್ ಸಕ್ಕತ್ತಾಗೈತೆ ಗೈಸ್. ಭಟ್ರಂತೂ ಸಕ್ಕತ್ತಾಗಿ ಮಾಡೋರು ಚಿಕನ್ನು, ಬೇರೆ ಲೆವೆಲ್ಲು. ತಿಂತಾ ಇದ್ರೆ dosa ಮತ್ತು chicken curry.
ಈ ನೇಚರಲ್ಲಿ ಚಿಕನ್ನು dosa ಮಾಡ್ಕೊಂಡು ತಿಂತಾಯಿದ್ರೆ ಸೂಪರಾಗೈತೆ.
Chicken curry ಮಾಡ್ಕೊಂಡು ತಿಂತಾ ಇದ್ರೆ ಸರಿಗೈತಪ್ಪ, ಟೇಸ್ಟ್ ಮಾತ್ರ ಸೂಪರ್. ಓ ಮಮ್ಮ ಸಖತ್ತಾಗೈತಪ್ಪ. ಆಹಾ ಹಬ್ಬ ಸೂಪರ್ ಅಬ್ಬೋ. ಪೀಸ್ಗೆ ಎಂಡೋ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ರಿ.
ಆದ್ರೂ.